ಪಟ್ಟಣದ ಹನ್ನೆರಡು ಮಠದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮ. ಕಲಘಟಗಿ ಪಟ್ಟಣದ ಹೊರವಲಯದ ಹನ್ನೆರಡು ಮಠದಲ್ಲಿ ರವಿವಾರ ವಿಶ್ವ ಹಿಂದೂ ಪರಿಷತ್ ಕಲಘಟಗಿ ಪ್ರಖಂಡ ಧಾರವಾಡ ಜಿಲ್ಲೆ ವತಿಯಿಂದ ಆಯೋಜಿಸಲಾಗಿದ್ದ ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ವಿಶ್ವ ಹಿಂದೂ ಪರಿಷತ್ ಸ್ಥಾಪನಾ ದಿನ ಹಾಗೂ ಷಷ್ಠಿ ಪೂರ್ತಿ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯಿತು. ಶಬರ ಶ್ರೀ ರೇವಣಸಿದ್ಧ ಶಿವಾಚಾರ್ಯ ಸ್ವಾಮೀಜಿಗಳು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದರು. ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ಉತ್ತರ ಉಪಾಧ್ಯಕ್ಷ ಗಂಗಾಧರ ಹೆಗಡೆಯವರು ಮುಖ್ಯ ಭಾಷಣಕಾರರಾಗಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ಆದಾಯ ತೆರಿಗೆ ಅಧಿಕಾರಿ ಸಿದ್ದಪ್ಪ ಬಿದ್ರಳ್ಳಿಯವರು ಕೂಡ ಮಾತನಾಡಿದರು. ಧಾರವಾಡ ಜಿಲ್ಲೆಯ ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ ಅನುದೀಪ ಕುಲಕರ್ಣಿಯವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನಿಂಗಪ್ಪ ಮುತ್ತಣ್ಣವರ್ ನಿರೂಪಿಸಿ ಬಸವರಾಜ ಗಾಣಿಗೇರವರು ಸ್ವಾಗತಿಸಿದರು. ಆನಂದ ಕಡ್ಲಾಸ್ಕರ್ ವಂದಿಸಿದರು. ಬಡಗೇರವರು ಪ್ರಾರ್ಥಿಸಿದರು. ನಿಂಗಪ್ಪ ಸುತ್ತಗಟ್ಟಿ, ಐಸಿ ಗೋಕುಲ್, ಮಾಲ್ತೇಶ್ ತಹಶೀಲ್ದಾರ್, ಅಣ್ಣಪ್ಪ ಓಲೇಕಾರ್, ಗುರು ದಾನೆನ್ನವರ್, ಶ್ರೀಧರ್ ದ್ಯಾಮಪ್ಪನವರ್, ಪುಂಡಲೀಕ್ ಜಾಧವ್, ಶ್ರೀಕಾಂತ್ ಪಾಟೀಲ್, ಪರಶುರಾಮ್ ಹುಲಿಕೊಂಡ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್, ಬಿಜೆಪಿಯ ಮಂಡಲ ಯುವ ಮೋರ್ಚಾ ಪದಾಧಿಕಾರಿಗಳು, ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ, MAHAYUDDHA NEWS, ಕಲಘಟಗಿ.
ಕಾರ್ಯಕ್ರಮಕ್ಕೆ ಆಗಮಿಸಿರುವ ಕಾರ್ಯವನ್ನು ನೆರವೇರಿಸಿಕೊಟ್ಟಂತ ಬಸವರಾಜ್ ಗಾಣಿಗೇರ್, ಕಲಘಟಗಿ ಪ್ರಖಂಡ ಹಿಂದೂ ಈಶ್ವರ ಪರಿಷತ್ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳಿಗೆ ತುಂಬ ಹೃದಯ. ಶ್ರೀರಾಮ್ ಜೈ ರಾಮ್ ಜೈ ಜೈ.
ಪೂರ್ಣಮಃ ಪೂರ್ಣಾಃ ಪೂರ್ಣಮುದಚ್ಯ ಪೂರ್ಣಸ್ಯ ಪೂರ್ಣ ಜಯ ಘೋಷಣೆ. सच्चिदानंद भगवान की, भारत माता की, गो माता की, गंगा माता की, श्री राम जन्मभूमि की, काशी विश्वनाथ की, पवन सुत हनुमान की।
ಧರ್ಮ ಅಂದರೆ ಏನು, ಧಾರ್ಮಿಕತೆ ಅಂದರೆ ಏನು, ಎಲ್ಲದರ ಬಗ್ಗೆನೂ ವಿರಳ ವಿರಳವಾಗಿನೂ ನಿಮಗೆ ಅಚ್ಚುಕಟ್ಟಾಗಿ ತಿಳಿಯುವಂತೆ ನಮಗೆ ಮನನ ಆಗುವ ರೀತಿಯಲ್ಲಿ ಅವರು ತಮ್ಮ ಭಾಷಣದ ಮೂಲಕ ಹೇಳಿದರು. ಬಂಧುಗಳೇ, ಇಷ್ಟ ಹೇಳ್ತಾ ಇದ್ದೇನೆ ನಾನು. ಈ ವಿಶ್ವ ಹಿಂದೂ ಪರಿಷತ್ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಹುಟ್ಟಿದ್ದು. ಆಗ ನಾನು ಕೇವಲ ನಾಲ್ಕನೇ ತರಗತಿ ವಿದ್ಯಾರ್ಥಿ. ಈ ವಿಶ್ವ ಹಿಂದೂ ಪರಿಷತ್ ಬಗ್ಗೆ ನಮ್ಮ ತಂದೆಯವರು ಪಾಲ್ಗೊಂಡಿದ್ದರು ಆ ಸಂದರ್ಭದಲ್ಲಿ. ಯಾಕಂದರೆ ಅವರು ಸ್ವಾತಂತ್ರ್ಯ ಯೋಧರು, ನನ್ನ ತಂದೆಯವರು ಮಹಾತ್ಮ ಗಾಂಧೀಜಿಯ ತತ್ವಗಳನ್ನು ಅಳವಡಿಸಿಕೊಂಡು ಬಂದವರು. ಇದು ಎರಡನೇದಾಗಿ ನನಗೆ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ನಾನು ಹಾವೇರಿಯಲ್ಲಿ ಇದೇ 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 ಇಲಾಖೆಯಲ್ಲಿ ನಾನು ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಫಸ್ಟ್ ಅಪಾಯಿಂಟ್ಮೆಂಟ್ ಆಗಿ ಫಸ್ಟ್ ಪೋಸ್ಟಿಂಗ್ ನಂದು ಹಾವೇರಿ. ಹಾವೇರಿಯಲ್ಲಿ ನಾನು ಹೋಗಿ ಜಾಯಿನ್ ಆದಾಗ ಅಲ್ಲಿ ನಾನು ಇರ್ತಕ್ಕಂಥ ಏರಿಯಾ ಚೊಕ್ಕ ನನ್ನ ಹಿಂದೂ ಸಮಾಜದ ಬ್ರಾಹ್ಮಣರ ಒಂದು ಕೇರಿ ಅದು. ಆ ಏರಿಯಾದಲ್ಲಿ ನನ್ನ ಕಚೇರಿ ಇತ್ತು. ಅದು ಬ್ರಾಹ್ಮಣರ ಮನೆಯಲ್ಲೇ ಇತ್ತು ನನ್ನ ಕಚೇರಿ ಬಾಡಿಗೆ ರೂಪದಲ್ಲಿ. ಸೊ ಆವಾಗ ವಿಶ್ವ ಹಿಂದೂ ಪರಿಷತ್ ಬಗ್ಗೆ ಕೆಲವು ಸ್ನೇಹಿತರು ಅಲ್ಲಿ ಒಂದು ಇಂಥ ಕಾರ್ಯಕ್ರಮ ಮಾಡ್ತಾಯಿದ್ರು. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಜ್ಞಾನ ವಿಶ್ವ ಹಿಂದೂ ಪರಿಷತ್ ಬಗ್ಗೆ ಗೊತ್ತಿದ್ದಿದ್ದಿಲ್ಲ. ಗುರುಗಳೇ, ಯಾವಾಗ ನಾನೇನು ಮಾಡಿದೆ, ನಾನು ಬಿಡಲಿಲ್ಲ ಅವರು, ನೀವು ಬರಲೇಬೇಕಪ್ಪ ಅಂತೇಳಿ ನಾನು ಕರೆದ್ರು. ಅಲ್ಲಿ ಹೋಗಿ ನೋಡ್ತಾನೆ. ಅಲ್ಲಿ ಹೋಗಿ ನೋಡಿದಾಗ ಹತ್ತೊಂಬತ್ತು ನೂರ ಅರವತ್ತೆಂಟನೇ ಇಸವಿಯಲ್ಲಿ ನನಗೆ ಇದೇ ಕಲಘಟಗಿ ಜನತಾ ಇಂಗ್ಲೀಷ್ ಸ್ಕೂಲಿನಲ್ಲಿ ಹಿಂದಿ ವಿಭಾಗದ ಮುಖ್ಯಸ್ಥರಾದಂಥ ಸರ್ವಶ್ರೀ ಗಣಪೋಲೆ ಸರ್ ಅನ್ನೋರು, ಪ್ರಾಪರ್ ಹಾವೇರಿಯವರು, ಗಣಪೋಲೆ ಅಂತ ಅವ್ರು ಹೇಳಿದರು, ಓ ನನ್ನ ಶಿಷ್ಯನ ಕರೆದಿಲ್ಲ ನೀವು, ಅಡ್ಡಿ ಇಲ್ಲ ಅಂತ. ಸೊ ನೀವು ಇಲ್ಲಿ ಹಾಗೆ ಮಾತು ಮಾತಲ್ಲಿ ಬಂದು ಅವ್ರು ಹೇಳಲೇಬೇಕಾಗ್ತೈತೆ ಈಗ ನಾನು, ಯಾಕಂದ್ರೆ ನಾನು ಸಮಾಜಿಕರ ಇದನ್ನು ಒಳತಿರಳು ಹೇಳಿಲ್ಲ ಅಂದ್ರೆ ಗೊತ್ತಾಗೋದಿಲ್ಲ. ನಾನು ಬಂದು ವಿಶ್ವ ಹಿಂದೂ ಪರಿಷತ್ಗೆ ಜೈ, ಶ್ರೀರಾಮಚಂದ್ರಕ್ಕೆ ಜೈ ಅಂತ ಹೋಗ್ಬಾರ್ದು ಅಂತ ತಿಳ್ಕೊಂಡು ನಾನು ಹೇಳ್ತಾ ಇದ್ದೇನೆ ಈಗ. ಸೊ ಆವಾಗ ಗಣಪುರ ಸರ್ ಹೇಳಿದರು, ಇವನು ಪಕ್ಕ ನನ್ನ ಕಟ್ಟ ಶಿಷ್ಯ, ಇವನು ಬೆಳೆದಿದ್ದೆ ನಮ್ಮ ಅಗ್ರಹಾರದಲ್ಲಿ ಅಂತ ಅವ್ರು ಹೇಳಿದರು. ನಾನು ಬೆಳವಣಿಗೆ ಆಗಿದ್ದು ಅಗ್ರಹಾರದಲ್ಲಿ. ಅಗ್ರಹಾರದಲ್ಲಿ ಅಂದ್ರೆ ನನ್ನ ಗ್ರಾಮ ಕಲಘಟಗಿ ತಾಲೂಕು ಜಮ್ಮಿಹಾಳ ಊರು. ಜಮ್ಮಿಹಾಳ ದೇಸಾಯರ ಅಗ್ರಹಾರದಲ್ಲಿ ನನ್ನ ಶಾಲೆ. ನಾವೆಲ್ಲ ಅಣ್ಣ ತಮ್ಮಂದ್ರೆ ಅಲ್ಲೇ ಬೆಳೆದಿದ್ದು. ಸೊ ಹೇಗೆ ನಮ್ಮ ಸಂಸ್ಕೃತಿ ಹೆಂಗೆ ಬೆಳೆದು ಬಿಡ್ತಪ್ಪ ಅಂದ್ರೆ, ಚೊಕ್ಕ ನಮ್ಮ ಹಿಂದೂ ಸಂಸ್ಕೃತಿ, ಅದರಲ್ಲಿ ನಮ್ಮ ಬ್ರಾಹ್ಮಣ ಸಂಸ್ಕೃತಿ ನಮ್ಗೆ ಬೆಳೆದು ಬಿಡ್ತದೆ.
ಅದೆಲ್ಲ ಬೆಳೆದ್ಬಿಟ್ಟೆ ನಾವು. ನಾನು ಇವತ್ತು ಪರಿಶಿಷ್ಟ ಜಾತಿ ಹರಿಜನ ಅನ್ನುವಂಥ ಶಬ್ದ ಎಲ್ಲೂ ಬರಲಿಲ್ಲ, ಕಾಣಲಿಲ್ಲ. ಯಾಕಂದ್ರೆ ನಾನು ಅಲ್ಲಿ ನಾ ಬೆಳೆದ್ಬಿಟ್ಟೆ. ಹೀಗಾಗಿ ಸೊ ಬಂಧುಗಳೇ, ಈ ಧಾರ್ಮಿಕ ಒಂದು ಈ ಸಂಸ್ಥೆಯಲ್ಲಿ ಗುರುಗಳು ಹೇಳಿದಂಗೆ ನಾವು ಇದನ್ನು ಉಳಿಸ್ಕೊಂಡು ಹೋಗಲೇಬೇಕಾಗ್ತೈತಿ, ಇದನ್ನು ಬೆಳೆಸ್ಕೊಂಡು ಹೋಗಲೇಬೇಕಾಗ್ತೈತಿ ಅಂತ ತಿಳ್ಕೊಂಡು, ಯಾಕಂತಂದ್ರೆ ಇನ್ನು ಮುಂಬರುವ ದಿನಗಳಲ್ಲಿ ಈಗ ಜನಸಂಖ್ಯೆಯ ಬಗ್ಗೆ ಹೇಳಿದರು ಗುರುಗಳು.
ಧಾರ್ಮಿಕ ಮುಖಂಡರುಗಳು ಇವ್ರ ಮನಸ್ಸಿನಲ್ಲೂ ಇತ್ತು. ಅಷ್ಟೇ ಅಲ್ಲ, ಈ ವಿದೇಶದಲ್ಲಿ ಪ್ರವಾಸ ಮಾಡಿದಾಗ ಅಲ್ಲಿದ್ದಂಥ ಹಿಂದೂಗಳ ಕಷ್ಟವೂ ಕೂಡ ನಮ್ಮ ನಾಯಕರುಗಳಿಗೆ ಕಂಡು ಕೊಟ್ಟ ಹಾಗಿತ್ತು, ಎಷ್ಟು ಕಷ್ಟದಲ್ಲಿದ್ದಾರೆ ಅಂತೇಳಿ. ನಮ್ಮ ದೇಶ ಸ್ವತಂತ್ರ ಆಗುವಂಥ ಸಂದರ್ಭದಲ್ಲಿ ಅನೇಕ ದೇಶಗಳು ಕೂಡ ಸ್ವತಂತ್ರವನ್ನು ಪಡೆದವು. ಮತ್ತು ಅಲ್ಲಿದ್ದ ಹಿಂದೂಗಳಿಗೆ ಅನ್ನಿಸ್ತಾ ಇತ್ತು, ಭಾರತ ಈಗ ಸ್ವತಂತ್ರ ಆಗಿದೆ, ನಮಗೇನಾದರೂ ನಮ್ಮ ಧಾರ್ಮಿಕ ಕಥೆಗಳನ್ನು ಧಾರ್ಮಿಕತೆಗಳನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಸಹಾಯ ಮಾಡ್ಬೋದು ಸರ್ಕಾರ ಅಂಥೇಳಿ. ಇದಕ್ಕೆ ಸರಿಯಾಗಿ ದಕ್ಷಿಣ ಆಫ್ರಿಕಾದಿಂದ ಒಬ್ಬರು ಶಂಭುನಾಥ್ ಕಪಿಲ್ ದೇವ್ ಅಂಥೇಳಿ ಅಲ್ಲಿಯ ಸಂಸದರು, ಅವರು ಹಿಂದೂಗಳು, ಅವರು ಭಾರತದಿಂದ ನೆರವನ್ನು ಪಡಿಬೇಕು ಅಂಥೇಳಿ ಭಾರತಕ್ಕೆ ಬರ್ತಾರೆ. ಇಲ್ಲಿ ಆಗಿನ ಪ್ರಧಾನಿ ನೆಹರೂರವರನ್ನು ಭೇಟಿ ಮಾಡ್ತಾರೆ. ನಮಗೆ ಹುಟ್ಟಿದ್ರೆ ನಾಮಕರಣ ಮಾಡೋದಕ್ಕೆ ಗೊತ್ತಿಲ್ಲ, ನಮಗೆ ಹುಟ್ಟುಹಬ್ಬವನ್ನು ಆಚರಿಸೋದು ಗೊತ್ತಿಲ್ಲ, ಯಾರಾದರೂ ಸತ್ತೋಗ್ಬಿಟ್ರೆ ಅಂತ್ಯ ಸಂಸ್ಕಾರ ಮಾಡೋದು ಗೊತ್ತಿಲ್ಲ, ಮದುವೆ ಆಗೋದಾದರೆ ನಾವು ಚರ್ಚಿಗೆ ಹೋಗಬೇಕಾಗುತ್ತೆ. ಅದಕ್ಕಾಗಿ ಭಾರತದಿಂದ ನಮ್ಮ ಅಪೇಕ್ಷೆ ಏನು ಅಂತ ಹೇಳಿ ಕೇಳಿದ್ರೆ, ಹಿಂದೂ ಜೀವನ ಪದ್ಧತಿಯ ಮೂಲಕ ಇದನ್ನೆಲ್ಲ ನಡೆಸೋದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳಿದ್ರು. ನೆಹರೂರವರು ನೇರವಾಗಿ ಅದನ್ನು ತಿರಸ್ಕಾರ ಮಾಡಿದ್ರು. ನಾವು ಇದನ್ನು ಮಾಡೋದಕ್ಕೆ ಇಲ್ಲಿ ಕುಳಿತಿಲ್ಲ, ನಮ್ಮದು ಜಾತ್ಯತೀತ ರಾಷ್ಟ್ರ ಅಂತ, ನಾವು ಹಿಂದೂಗಳಿಗಾಗಿ ಏನೂ ಮಾಡೋದಕ್ಕಾಗೋದಿಲ್ಲ ಅಂತೇಳಿ. ಆದರೆ ಅವರಿಗೆ ಒಬ್ಬರು ಹೇಳಿದ್ರು, ಹಿಂದೂಗಳ ಬಗ್ಗೆ ಒಬ್ಬರು ಇಲ್ಲಿ ಯೋಚನೆ ಮಾಡೋರಿದ್ದಾರೆ, ಅವ್ರು ಯಾರು ಅಂತೇಳಿ ಕೇಳಿದ್ರೆ ಗುರೂಜಿ ಅಂತ ಹೇಳ್ತಾರೆ. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ದ್ವಿತೀಯ ಸರ್ಸಂಘ ಚಾಲಕರು, ಅವರನ್ನು ಭೇಟಿ ಮಾಡಿದ್ರೆ ನಿಮ್ಗೆ ಏನಾದರೂ ಸಮಾಧಾನ ಸಿಗ್ಬೋದು ಅಂತೇಳಿ. ಅವರನ್ನು ಹುಡುಕೊಂಡು ಆಗ ಬೆಳಗಾವದಲ್ಲಿ ಬಂದಿದ್ದರು ಗುರೂಜಿಯವರು ಪ್ರವಾಸದಲ್ಲಿ. ಅವರನ್ನು ಭೇಟಿ ಮಾಡಿದಾಗ ಅರ್ಧ ಗಂಟೆ ಮಾತುಕತೆ ಆದ ನಂತರ ಶಂಭುನಾಥ್ ಕಪಿಲ್ ದೇವರವರಿಗೆ ಸಮಾಧಾನ ಆಯಿತು. ಇದಕ್ಕೆ ನಾವು ಏನಾದರೂ ಒಂದು ಉತ್ತರವನ್ನು ಕಂಡುಹಿಡಿತೇವೆ, ನೀವು ಹೇಳಿದ್ದೆಲ್ಲವೂ ಕೂಡ ಸತ್ಯ ಇದೆ ಅಂತ ಹೇಳುವಂಥದ್ದನ್ನು ಗುರೂಜಿಯವರು ಹೇಳಿದ ನಂತರ ಅವರಿಗೆ ಸಮಾಧಾನ ಆಯಿತು. ಹಾಗೇನೆ ಒಬ್ಬ ಪ್ರಚಾರಕರು ದಾದಾ ಸಾಹೇಬ್ ಆಪ್ಟೆ ಅಂತ ಹೇಳಿ ಅವರನ್ನು ಇದಕ್ಕೊಂದು ವ್ಯವಸ್ಥೆ ಮಾಡಬೇಕು ಹೇಳುವಂತಹ ಸೂಚನೆಯನ್ನು ಅವರಿಗೆ ಕೊಟ್ಟರು. ದಾದಾ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಾತೆ ಪೂಜಕ ನಾನು ಎನ್ನಯ ಶಿರವನಿಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ, ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ, ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆ ನಾ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ.